ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ನನಗೆ ಒಂದು ಸ್ವಲ್ಪ ಆರಾಮಿಲ್ಲ, ನೆಗಡಿ ಆಗೈತೆ ನೋಡ್ರಿ, ಮಾತಾಡೋಕ್ಕೂ ಬರವಲ್ದು. ನಿನ್ನೆಯಿಂದ ಒಂಥರ ಕೆಮ್ಮು, ನೆಗಡಿ, ಕಫ ಸೊ ಈ ರೀತಿ ಆಗೈತಿ. ಕ್ಲೈಮೇಟ್ ಚೇಂಜ್ ಐತಲ್ಲ ಫ್ರೆಂಡ್ಸ್, ಈಗ ಇಷ್ಟು ದಿನ ಒಂಥರ ಕ್ಲೈಮೇಟ್ ಇತ್ತು. ಸೊ ಇವಾಗ ಒಂದು ನಾಲ್ಕು ದಿನದಿಂದ ಮತ್ತು ಕ್ಲೈಮೇಟ್ ಚೇಂಜ್ ಆಗೈತಿ. ಸೊ ನನಗೆ ಒಬ್ಬಾಕಿಗೆಲ್ಲ ತಮ್ಮಗೂ ನೆಗಡಿ ಆಗೈತಿ. ಸೊ ವಾಯ್ಸೂ ಒಂಥರ ಗಂಟ್ಲೆಲ್ಲ ನೋವು ಹಾಕಂದೈತಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಒಂದು ವ್ಲಾಗ್ ಅನ್ನೋದಕ್ಕಿಂತ ಒಂದು ಸೀರೆ ತೋರಿಸೋದಿತ್ತು. ಸೊ ಈಗ ರೆಡಿಯಾಗಿ ಹೊರಗೆ ಹೋಗೋದಿತ್ತು. ಕಂಪ್ಲೀಟ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೀನಿ. ಏನು ಕೆಲಸನೆಲ್ಲ ಬಟ್ಟೆನೂ ಎಲ್ಲ ತೊಳೆದಾಕಿನಿ, ಅಡುಗೆನೂ ಎಲ್ಲ ಆಗೈತಿ. ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಏನು ಬ್ರೇಕ್ಫಾಸ್ಟ್ ಮಾಡಿಲ್ಲ ಇವತ್ತು. ಸೊ ಒಂದು ಸೀರೆನ ಕೊರಿಯರ್ ಹಾಕಿ ಬರೋದಿತ್ತು ಇವತ್ತು. ಇದೇ ಸೀರೆ ನೋಡಿರಿ, ಕಸ್ಟಮರ್ ಬುಕ್ ಮಾಡ್ಕೊಂಡ್ರ. ಸೀರೆ ಅಂತೂ ಮಸ್ತಾಗೈತಿ, ಕಲರ್ ಕಾಂಬಿನೇಷನು ತೋರಿಸ್ತೀನಿ ನಿಮ್ಗೆ ನೋಡ್ರಿ ಎಷ್ಟು ಚೆನ್ನಾಗೈತಿ ಅಂತೇಳಿ. ನನಗಂತ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ ಈ ಸೀರೆ. ನಾನು ಒಂದು ತೊಗೋಬೇಕಂತ ಅಂದ್ಕೊಂಡೇನಿ. ಹಸ್ಬೆಂಡ್ ಬರ್ತಡಕ್ಕೆ ಒಂದು ಡ್ರೆಸ್ ಕೊಡಿಸಿದ್ದೆ, ಕುರ್ತಾ ಟೈಪು. ಸೊ ಅದಕ್ಕೆ ಈ ಈ ಕಲರ್ ಕಾಂಬಿನೇಷನ್ ಸ್ಯಾರಿ ಮ್ಯಾಚ್ ಆಗುತ್ತೆ. ಸೊ ನಾನು ಒಂದು ತೊಗೋಬೇಕಂತ ಅಂದ್ಕೊಂಡೇನಿ. ಸೊ ಇದನ್ನೀಗ ಕಂಪ್ಲೀಟಾಗಿ ಸೀರೆ ಲುಕ್ ಯಾವ ರೀತಿಯಾಗೈತಿ ಅಂತೇಳಿ ತೋರಿಸ್ತೀನಿ ತಡ್ರಿ. ಫುಲ್ ಕೆಳಗೆ ಚಾಪಿ ಹಾಸಿ ಮಸ್ತಾಗೈತಿ ಸೀರೆ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಇದು ಸೀರೆ ಮಸ್ತಾಗೈತಿ, ಟಿಶ್ಯೂ ಸಿಲ್ಕ್ ಸ್ಯಾರಿ ಇದು. ಒಬ್ರು ಕಸ್ಟಮರು ಆರ್ಡ್ರ್ ಮಾಡ್ಯಾರ. ಸೊ ಹೊಸ ಡಿಸೈನ್ ಸ್ಯಾರಿ ಅಂತಂದು ಹೇಳ್ಬೋದು. ಸ್ಟೇಟಸ್ ಹಾಕಿದ ಕೂಡಲೇ ಆರ್ಡ್ರ್ ಮಾಡ್ಕೊಂಡಾರ. ನೋಡ್ರಿ, ಕಲರ್ ಕಾಂಬಿನೇಷನ್ ಅಂಕರ ಚಿಂದಿ ಐತಿ ನೋಡ್ರಿ, ಎಷ್ಟು ಶೈನಿಂಗ್ ಐತಿ ಅಂತೇಳಿ. ದೊಡ್ಡ ದೊಡ್ಡ ಫಂಕ್ಷನ್ಗೂ ಉಟ್ಕೊಳ್ಳೋ ಅಂಥ ಸೀರೆ ನೋಡ್ರಿ ಇದು. ಮಾರ್ಕೆಟ್ನಾಗ ಏನಿಲ್ಲ ಅಂದ್ರೆ ಒಂದು ಮಿನಿಮಮ್ ನಾಲ್ಕು ಸಾವಿರ ರೂಪಾಯಿ ಹಿಂಗಿರುತ್ತೆ ರೀ. ಸೊ ನೋಡ್ರಿ, ಇದು ಪಲ್ಲು ಪಾರ್ಟ್ ಬರ್ತೈತಿ. ಕೆಳಗೆ ಹಾಕಿ ತೋರಿಸ್ತೀನಿ ತಡ್ರಿ, ಯಾಕಂದ್ರೆ ಕೊರಿಯರ್ ಮಾಡೋದು ಐತೆಲ್ಲ ಚೆಕ್ ಮಾಡಿ ಪ್ಯಾಕ್ ಮಾಡಿ ಇಟ್ಟೀನಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಬಾರ್ಡ್ರ್ ಈ ರೀತಿಯಾಗಿ ಐತಿ, ನೋಡ್ತಾ ಇರ್ಬೋದು. ರಿಯಲಾಗಿ ಇನ್ನೂ ಮಸ್ತಾಗೈತೆ ಅಂತಂದು ಹೇಳ್ಬೋದು. ಇಲ್ಲಿ ಕ್ಯಾಮ್ರಾ ಇದಕ್ಕಷ್ಟು ಇದಕ್ಕೆ ಕಾಣೋಲ್ದು ಕ್ಲಿಯರಾಗಿ, ರಿಯಲಾಗ ನೋಡೋಕೆ ಚೆನ್ನಾಗೈತಿ. Flower design and mango design ಬರ್ತೈತಿ. ಇದು ನೋಡ್ರಿ body part, body part full flower design ಬರ್ತೈತಿ. ಪಿಸ್ತಾ colour and purple colour combination ಆಗೈತಿ ಇದು ಸೀರೆ. ಒಂದು ಕಡೆ ಸ್ಮಾಲ್ ಬಾರ್ಡ್ರ್ ಬರ್ತೈತಿ, ಇನ್ನೊಂದು ಕಡೆ ಬಿಗ್ ಬಾರ್ಡ್ರ್ ಬರ್ತೈತಿ. ಆ್ಯಂಡ್ ಪಲ್ಲು ಯಾವ ರೀತಿಯಾಗಿ ಬರುತ್ತಂತಂದ್ರೆ, ಎಸ್ ನೋಡ್ರಿ, ಪಲ್ಲು ಅಂಕರ್ ಫುಲ್ ರಿಚ್ ಆಗೈತಿ, ಗ್ರ್ಯಾಂಡಾಗಿ.
ಫುಲ್ ಶೈನಿಂಗ್ ಐತಿ. ಆ್ಯಂಡ್ ಬ್ಲೌಸ್ ಪೀಸ್, ಹ್ಞೂ ಬ್ಲೌಸ್ ಪೀಸ್ ಈ ರೀತಿಯಾಗಿ ಬರುತ್ತೆ ನೋಡಿರಿ. ಯಾರಿಗಾರ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾರಂಥ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ಬುಕ್ ಮಾಡಿಕೊಳ್ರಿ. ಚೆನ್ನಾಗೈತೆ ಫ್ರೆಂಡ್ಸ್ ಸೀರೆ ಅಂಕರ.
ಸೊ ಬನ್ನಿರಿ, ಈಗ ಅಡ್ರೆಸ್ ಡೀಟೇಲ್ಸ್ ಎಲ್ಲ ನೀಟಾಗಿ ಕರೆಕ್ಟಾಗಿ ಬರೆದು ಪ್ಯಾಕ್ ಮಾಡೋಣ ಈಗ. ಸೊ ಇದು ಆರ್ಡ್ರ್ ಎಲ್ಲಿಂದ ಬಂದೈತಿ ಅಂತಂದ್ರೆ ಉತ್ತರ ಕನ್ನಡದಿಂದ ಬಂದೈತಿ ನೋಡ್ರಿ, ಕಾಸರಗೋಡಿಂದ. ಸೊ ಭಾಳ ಖುಷಿ ಆಯಿತು ಅಲ್ಲಿಂದ ನನಗೆ ಆರ್ಡ್ರ್ ಬಂದೈತಲ್ಲ ಅಂತೇಳಿ. ಆ್ಯಂಡ್ ಈ ಸೀರೆ ಅಂಕರ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಫ್ರೆಂಡ್ಸ್. ನಾನು ಒಂದು ತೊಗೋಬೇಕು ಅಂತೇಳಿ ಇದನ್ನು ಪಾರ್ಸಲ್ ಹಾಕಿ ನೆಕ್ಸ್ಟ್ ಡೇನ ಹೋಗಿ ನೋಡ್ತೀನಿ, ಇಲ್ಲ ಎಲ್ಲ ಸೋಲ್ಡ್ ಔಟ್ ಆಗಿಬಿಟ್ಟೈತಿ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಬೇರೆ ಕಲರ್ ಇದ್ದು ಬಿಡ್ರಿ, ಒಂಥರ ಗೋಲ್ಡ್ ಕಲರು, ಒಂಥರ ಗ್ರೀನಿಶ್ ಈ ಟೈಪ್ ಇತ್ತು. ನನಗೆ ಒಂಥರ ಪಿಸ್ತಾ ಕಲರ್ ಈ ಥರ ಬೇಕಾಗಿತ್ತು. ಸೊ ಇರಲಿಲ್ಲ. ಸೊ ಮತ್ತೆ ಸೀರೆ ರೆಡಿ ಆದಾಗ ತೊಗೊಂಡ್ರಾಯ್ತು ಅಂಥೇಳಿ ಸುಮ್ಮನಾದೆ. ಇಲ್ಲ ಅಂತಂದ್ರೆ ಬೇರೆ ಯಾವುದಾದ್ರು ಸೀರೆ ತೊಗೊಂಡ್ರಾಯ್ತು ಅಂಥೇಳಿ. ಸೊ ಈಗ ನೋಡ್ರಿ, ಅಡ್ರೆಸ್ ಡೀಟೇಲ್ ಎಲ್ಲ ಬರೆದು ಪ್ಯಾಕ್ ಮಾಡಿದೆ. ಆ್ಯಂಡ್ ನನ್ನ ಮಗ ಬೇರೆ ಹೇಳೋಗಿದ್ದ, ಮಮ್ಮಿ ನಾನು ಬಂದ ಮ್ಯಾಗನ ಪ್ಯಾಕ್ ಮಾಡು ಅಂತೇಳಿ. ಸೊ ಟೈಮ್ ಒಂದಾಗಿತ್ತು. ಇದು ಆ್ಯಕ್ಚುಲಿ ಅವ್ರು ಆರ್ಡ್ರ್ ಮಾಡೇ ಎರಡು ದಿನ ಆಗಿತ್ತು. ನನಗೆ ಪ್ಯಾಕ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ. ಸೊ ಹಂಗಾಗಿ ಮೊದಲೇ ಎರಡು ದಿನ ಲೇಟ್ ಆಗೈತಿ. ಸೊ ಇನ್ನು ಮತ್ತೆ ಲೇಟ್ ಆಗೋದು ಬೇಡ, ಬೇಡ ಬೇಡ, ಪ್ಯಾಕ್ ಮಾಡಿ ಹೋಗಿ ಕೊರಿಯರ್ ಆಫೀಸ್ಗೆ ಹೋಗಿ ಕೊಟ್ಟು ಬರೋಣ ಅಂತಂದು ಈಗ ಬಡ ಬಡ ಪ್ಯಾಕ್ ಮಾಡಕ್ಕಂತ ನೋಡ್ರಿ. ಅರವಿಂದ್ ಸ್ಕೂಲಿಂದ ಬರೋದ್ರೊಳಗೆ ಇನ್ನು ಹೋಗಿ ಕೊಟ್ಟು ಬರಬೇಕು. ನೆಕ್ಸ್ಟ್ ಈಗ ಡಬಲ್ ಟೇಪ್ ಗಮ್ ಹಾಕಕ್ಕಂತೀನಿ ನೋಡ್ರಿ. ಸೊ ಸೇಫ್ಟಿಗೆ ಇರಲಿ ಅಂತ ಒಂದೊಂದು ಟೈಮ್ ಹಂಗೆ ಹಾಕಿರ್ತೀನಿ ಅವಸರದಾಗ, ಮತ್ತು ಒಳಗೆ ಬರ್ದು ಹಾಕಿರ್ತೀವಲ್ಲ ಅಡ್ರೆಸ್. ಸೊ ಅದೇನಾದರೂ ಮಿಸ್ ಆಯಿತು, ಗಮ್ ಏನಾದರೂ ಹಾರಿ ಅಂಥೇಳಿ ಇರಂಗಿರ್ಲಿ ಅಂತೇಳಿ ಡಬಲ್ ಟೇಪ್ ಹಾಕಕ್ಕಂತೀನಿ. ನನ್ನ ಮಗ ಬ್ಯಾಡ ಅಂತ, ನಮ್ಮ ಮಮ್ಮಿ ಹಾಕ್ಬೇಡ ಚೆನ್ನಾಗಿರಂಗಿಲ್ಲ ಅಂತೇಳಿ. ಸೇಫ್ಟಿ ಮುಖ್ಯ ಅಲ್ಲ ಫ್ರೆಂಡ್ಸ್. ಸೊ ಇದು ಟೇಪ್ ಮನ್ಯಾಗ ಇಲ್ಲ ಅಂದಿದ್ರೆ ಅದು ಬೇರೆ. ಸೊ ಮೊನ್ನೆ ಎಷ್ಟೊಂದು ಸಲ ಎಷ್ಟೊಂದು ಆರ್ಡರ್ ಬಂದಿದ್ದು ಬಂದಿದ್ವಲ್ಲ, ಇದು ಟೇಪ್ ಸಿಗಲೇ ಇಲ್ಲ, ಹುಡುಕಿ ಹುಡುಕಿ ಸಾಕಾತು. ಸೊ ಈಗ ಹುಡುಕಿದೆ, ಸಿಕ್ತು, ಅದಕ್ಕೆ ಈಗ ಪ್ಯಾಕ್ ಮಾಡಿದೆ ನೋಡ್ರಿ. ಸೊ ಈಗೇನು ಪ್ಯಾಕ್ ಮಾಡಿದ್ನಲ್ಲ, ಸೊ ಅದ ಸೀರೆ ನೋಡ್ರಿ, ಟಿಶ್ಯೂ ಸಿಲ್ಕ್ ಸ್ಯಾರಿ. ಸೊ ಅದ್ರೊಳಗೆ ಎಷ್ಟು ವೆರೈಟಿ ಆಫ್ ಕಲರ್ಸ್ ಅದಾವ ಅಂತ ಹೇಳಿ ನೋಡ್ತಾ ಇರ್ಬೋದು. ಸೊ ಕಲರ್ ಕಾಂಬಿನೇಷನ್ ಅಂತೂ ಮಸ್ತಾಗದಾವು. ಒಂದು ರೀತಿ ಸೈಲೆಂಟ್ ಕಲರ್ಸ್ ಅಂತಂದು ಹೇಳ್ಬೋದು. ಒಂಥರ ಜಾತ್ರೆ ಕಲರ್ಸ್ ಅಲ್ಲ, ಮದುವೆ ಫಂಕ್ಷನ್ಸ್ಗೆಲ್ಲ ಉಟ್ಕೊಳ್ಳೋ ಅಂತಹ ಗ್ರ್ಯಾಂಡ್ ಸೀರೆ. ಸೊ ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗದಾವು. ನನಗಂತೂ ಪರ್ಸ್ನಲಿ ಲೈಕ್ ಅದು. ಸೊ ನಿಮಗೂ ಇದ್ರೊಳಗೆ ನಾನು ಈಗೇನು ತೋರ್ಸಕತ್ತೀನಲ್ಲ, ಸೊ ಇದ್ರೊಳಗೆ ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆಗಿತ್ತು ಅಂತಂದ್ರೆ ಬೇಗ ಬುಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಹೆಚ್ಚು ಹೇಳ್ಬೇಕಂತಂದ್ರೆ ಒಂದರಿಂದ ಎರಡು ದಿನ ಅಷ್ಟೇ ಇರ್ತೈತಿ. ಸೊ ನಾನು ಫೋಟೋಸು ವಿಡಿಯೋಸು ಏನು ಹಾಕ್ತೀನಲ್ಲ, ಹಾಕಿಂದ ನೀವು ಬೇಗ ಫಾಸ್ಟ್ ಬುಕ್ಕಿಂಗ್ ಮಾಡ್ಕೋಬೇಕು. ಲಿಮಿಟೆಡ್ ಸ್ಟಾಕ್ ಇರ್ತಾವೆ. ಹಾಕಿದ ತಕ್ಷಣ ಆ್ಯಕ್ಚುಲಿ ಬೇಗ ಬೇಗ ಬುಕ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಆಮ್ಯಾಗ ನೀವು ಬಂದು ಕೇಳ್ತೀರಿ, ನಾನು ಸೋಲ್ಡ್ ಔಟ್ ಅಂತ ಹೇಳ್ಬಿಡ್ತೀನಿ. ಆಮೇಲೆ ಬೇಜಾರು ಮಾಡ್ಕೊಂಡ್ಬಿಡ್ತೀರಿ. ಆ್ಯಂಡ್ ಇನ್ನೊಂದು ಏನಂತ ಅಂದ್ರೆ, ಸೊ ಪೇಮೆಂಟ್ ಹಾಕೋಕ್ಕೂ ಮೊದಲು ನಾನು ಕೇಳಿಬಿಟ್ಟು ಹಾಕಿ. ಕೆಲವ್ರು ಏನು ಮಾಡ್ತಾರೆ ಅಂತಂದ್ರೆ ಕೇಳ್ದನ ಹಂಗೆ ಡೈರೆಕ್ಟ್ ಸೀರೆ ಕಳಿಸ್ತಾರೆ, ಇಷ್ಟ ಆಗಿತ್ತು ಅಂತಂದ್ರೆ ಡೈರೆಕ್ಟ್ ಪೇಮೆಂಟ್ ಮಾಡಿಬಿಡ್ತಾರೆ. ಸೊ ದಯವಿಟ್ಟು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಒಂದೊಂದು ಟೈಮು ನೀವು ಕೇಳಿರುವಂಥ ಸೀರೆ ಇರಂಗಿಲ್ಲ, ಮತ್ತು ನೀವು ಪೇಮೆಂಟ್ ಹಾಕ್ಬಿಟ್ಟಿರ್ತೀರಿ, ಮತ್ತು ಸೀರೆ ಇಲ್ಲ ಅಂದ ತಕ್ಷಣ ಮತ್ತು ನಾನು ರಿಟರ್ನ್ ನಿಮಗೆ ಅಮೌಂಟ್ ಹಾಕಬೇಕು. ಸೊ ಹಂಗಾಗತ್ತ. ಸೀರೆ ಐತಾ ಇಲ್ವಾ ಅಂತೇಳಿ ಒಂದ್ಸಲ ಎನ್ಕ್ವೈರಿ ಮಾಡಿ ಪೇಮೆಂಟ್ ಹಾಕ್ರಿ. ಆ್ಯಂಡ್ ಇನ್ನೊಂದೇನಂತಂದ್ರೆ, ನಾನೇನು ಈಗ ನಂಬರ್ ಕೊಟ್ಟಿನಲ್ಲ, ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡೇನಲ್ಲ, ಇದು ಯಾವುದೇ ರೀತಿ ಪೇಮೆಂಟ್ ನಂಬರ್ ಅಲ್ಲ ಇದು. ಸೊ ಪೇಮೆಂಟ್ ಮಾಡೋ ನಂಬರನ್ನ ಬೇರೆ ಐತಿ, ನಾನು ಕ್ಯೂ ಆರ್ ಸ್ಕ್ಯಾನ್ನ ಸೆಂಡ್ ಮಾಡ್ತೀನಿ. ಸೊ ಅದಕ್ಕೆ ಕಳಿಸ್ರಿ. ಇನ್ನು ಕೆಲವರು ರಿಪೀಟೆಡ್ ಕಸ್ಟಮರ್ಸ್ ಅದಾರ. ಸೊ ಸೀರೆ ಕ್ವಾಲಿಟಿ ಎಲ್ಲ ಇಷ್ಟ ಆಗಿ ಸೀರೆಸು ರಿಪೀಟ್ ಆರ್ಡ್ರ್ ಕೊಡಕ್ಕಂತಾರ. ಸೊ ಎಲ್ಲರಿಗೂ thank you so much.
So yes ನೋಡ್ರಿ ಫ್ರೆಂಡ್ಸ್, ಈಗ ಅರವಿಂದ್ ಸ್ಕೂಲಿಂದ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಾಕಂತೀನಿ. ಆ್ಯಂಡ್ ಒಂದು ಸೀರೆನ ಕೊರಿಯರ್ ಮಾಡಿಬಿಟ್ಟು ಬಂದೆ. ಸೊ ನೆಕ್ಸ್ಟ್ ಇನ್ನೊಂದು ಸೀರೆ ಆರ್ಡ್ರ್ ಬಂದೈತಿ. ಸೊ ಇದನ್ನ ಇವತ್ತನ ಆರ್ಡ್ರ್ ಕೊಡಬೇಕು, ಈಗ ಪ್ಯಾಕ್ ಮಾಡಬೇಕು. ಅರವಿಂದ್ ಸ್ಕೂಲಿಂದ ಬರೋಣ, ನಾ ಮಾಡ್ತೀನಿ ನಾ ಮಾಡ್ತೀನಿ ಅನ್ನಕತ್ತಿದ್ದೆ. ಸೊ ಅದು ಪ್ಯಾಕ್ ಮಾಡಿ ನಾನು ಆರ್ಡ್ರ್ ಹಾಕ್ಬಿಟ್ಟು ಬಂದೆ. ಈಗ ಈ ಸೀರೆನ ಅರುಣ ಪ್ಯಾಕ್ ಮಾಡ್ತಾನಂತ ನೋಡ್ರಿ. ಅವ್ನಿಗೆ ಅವ್ನಿಗೇನೋ ಒಂದು ರೀತಿ ಖುಷಿ ಸೀರೆನ ಪ್ಯಾಕ್ ಮಾಡುವಾಗ. ಸೊ ಯಾವ ಸೀರೆ ಆರ್ಡರ್ ಮಾಡ್ಯಾರ ಅಂದ್ರೆ, ಸೊ ಇದು ನೋಡ್ರಿ, ಇಳಕಲ್ ಸೀರೆ, ಚೆಕ್ಸ್ ಇರೋದು. ಸೊ ಮೆರೂನ್ ಕಲರ ಬೇಕಂತ ಅವ್ರಿಗೆ. ಸೊ ಹುಡುಕಿ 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 ಸರ್ಚ್ ಮಾಡಿ ತಗೊಂಡ್ ಬಂದಿರೋಂಥ ಸೀರೆ ನೋಡ್ರಿ. ಇದು ಫುಲ್ಲು ಡಿಮ್ಯಾಂಡಿಂಗ್ ಸೀರೆ ಅಂತಂದು ಹೇಳ್ಬೋದು ಈ ಸೀರೆಗಂಕರ.
ಮಮ್ಮಿ, ಅಂಟಿಸೋದ ಇದನ್ ಅಂಟಿಸೋದ.
ಹ್ಮ್ ಹ್ಮ್ ನಾನು ಕಿತ್ ಕಿತ್ತು ಅನ್ಸೋದು. ಸೊ ಇದು ಜೀ ಕನ್ನಡ ಒಳಗ ತಾರಮ್ಮ ಉಟ್ಕೊಂಡಿದ್ರು ಸೀರೆ. ಸೊ ಅವಾಗಿಂದ ಈ ಇಳಕಲ್ ಸೀರೆಗೆ, ಚೆಕ್ಸ್ ಇಳಕಲ್ ಸೀರೆಗೆ ಫುಲ್ ಡಿಮ್ಯಾಂಡ್ ಐತಿ. ಸೊ ನಿಮಗೂ ಬೇಕು ಅಂತಂದ್ರ ಯಾವ ಕಲರ್ ಬೇಕು ಅಂತಂದು ಹೇಳ್ರಿ. ಬಟ್ ಈ ಇವಾಗ ಮೆರೂನ್ ಕಲರ್ ಅಂಕರ್ ಸಿಗಂಗಿಲ್ಲ. ಬೆಳಗಾವಿ ಫುಲ್ ಹುಡುಕ್ಯಾಡಿದೆ ನಾನು, ಸಿಕ್ಕೇ ಇಲ್ಲ. ಬೇರೆ ಕಲರ್ ಅವೈಲಬಲ್ ಐತಿ, ಬ್ಲೂ ಮತ್ತು ಬ್ಲ್ಯಾಕ್, ಬೇರೆ ಬೇರೆ ಕಲರ್ಸ್, ಪರ್ಪಲ್, ಸೊ ಬೇರೆ ಬೇರೆ ಕಲರ್ಸ್ ಅವೈಲಬಲ್ ಅದಾವು. ಸ್ಕ್ರೀನ್ಶಾಟ್ ತೆಗೆದು ನಿಮ್ಗೆ ಸ್ಕ್ರೀನ್ಶಾಟ್ ಅಂತೀನಿ ನೋಡ್ರಿ. ಇದ್ರ ಬೇರೆ ಬೇರೆ ಕಲರ್ಸ್ ಎಲ್ಲ ಅದಾವು, ಈ ಕಲರ್ ಅಂಕರ ಇಲ್ಲ. ನಾನು ಯಾವ ಕಲರ್ ಅದ ಅದಾವ ಅನ್ನೋದನ್ನ ನಾನು ಆ್ಯಡ್ ಮಾಡಿರ್ತೀನಿ. ಬೇಗ ಬುಕ್ ಮಾಡ್ಕೋಬೇಕು, ಒಂದರಿಂದ ಎರಡು ದಿನ ಅಷ್ಟೇ ಇರ್ತೈತೆ ಫ್ರೆಂಡ್ಸ್. ನಾನು ಪೋಸ್ಟ್ ಹಾಕಿರ್ತೀನಲ್ಲ, ವೀಡಿಯೋ ಅಂಕಾರ ಜಲ್ದಿ ಅಪ್ಡೇಟ್ ಕೊಡೋಕೆ ಆಗಂಗಿಲ್ಲ ನನಗೆ. ಹಾಗಾಗಿ ನಾನು ಕಮ್ಯುನಿಟಿ ಪೋಸ್ಟ್ ಹಾಕೋದಾದ್ರೆ ಹಾಕಿರ್ತೀನಿ, ಇಲ್ಲ ಅಂತಂದ್ರೆ ವಾಟ್ಸಪ್ ಗ್ರೂಪ್ನಾಗ ನಾನು ಫಸ್ಟ್ ಅಪ್ಡೇಟ್ ಕೊಡೋ ಅಂಥದ್ದು. ವಾಟ್ಸಪ್ ಗ್ರೂಪ್ನಾಗ ಬಂದು ಜಾಯ್ನ್ ಆಗ್ರಿ. ವಾಟ್ಸಪ್ ಗ್ರೂಪ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ. ನೆಗಡಿ ಆಗೈತೆ ಫ್ರೆಂಡ್ಸ್, ಅಷ್ಟೊಂದು ಮಾತಾಡೋಕೆ ಬರೋವಲ್ಲ ನೀಟಾಗಿ. ಆ್ಯಂಡ್ ನಂದು ಇನ್ಸ್ಟಾಗ್ರಾಮ್ ಪೇಜ್ ಐತಲ್ಲ, ಸ್ಯಾರಿ ಬ್ಯುಸಿನೆಸ್ ಪೇಜು ಪರ್ಮಾ ಫ್ಯಾಷನ್ಸು, ಸೊ ಅಲ್ಲಿನೂ ಲಿಂಕ್ನ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ಬೇಕಿದ್ರೆ ಅಲ್ಲಿಂದ ಅಲ್ಲಿಂದನೂ ಜಾಯ್ನ್ ಆಗ್ಬೋದು. ಸೊ ಸೀರೆ ಅಂಕರ ಮಸ್ತಾಗೈತೆ ಫ್ರೆಂಡ್ಸ್. ಸೊ ಬರೀ ಇದು ನೀವು ಪ್ಯಾಕ್ ಮಾಡೋಣ, ವರನು ಪ್ಯಾಕ್ ಮಾಡ್ತಾನೆ ಈಗ. ಸೊ ಬ್ಯಾಕ್ ಕ್ಯಾಮ್ರಾ ಎಲ್ಲ ಒಮ್ಮೆ ತೋರಿಸ್ಬಿಡ್ತೀನಿ ನಿಮ್ಗೆ ಹೆಂಗೈತಿ ಪಲ್ಲು ಬಾರ್ಡ್ರೆಲ್ಲ ಯಾವ ಥರ ಬರುತ್ತೆ ಅಂತೇಳಿ. ಸರಿ ಅಲ್ಲ
ಮಮ್ಮಿ, ಅದು ಗುಡಿ ಐತೆ.
ಗುಡಿದೈತಿ, ತೋಪ್ತೀನಿ ಅಂತಾರೆ ಅದಕ್ಕೆ. ಸೊ ನೋಡ್ರಿ ಫ್ರೆಂಡ್ಸ್, ಸೀರೆ ಈ ರೀತಿಯಾಗಿ ಬರ್ತೈತಿ. ಇದು ಪಲ್ಲು ಪಾಟ.
ಮಮ್ಮಿ ಬ್ಲೌಸ್
ಸೊ ನೋಡ್ರಿ, ಬ್ಲೌಸ್ ಪೀಸ್, ಸರಿ, ಬ್ಲೌಸ್ ಬ್ಲೌಸ್ ಪೀಸ್ ಇಲ್ಲೈತೆ ನೋಡ್ರಿ, ಇದು ಬ್ಲೌಸ್ ಪೀಸ್.
ಮಮ್ಮಿ ಬ್ಲೌಸ್ ಇಲ್ಲ, ಇದಿರ್ಬೇಕಲ್ಲ.
ಸೊ ನಾವು ಸೀರೆ ಫುಲ್ ಓಪನ್ ಮಾಡಿದ್ರೆ ಮಡ್ಚೋದು ಕಷ್ಟ ಆಗುತ್ತೆ. ಸೊ ಇದು ಬಾಡಿ ಪಾರ್ಟ್ ಫುಲ್ ಈ ಥರ ಚೆಕ್ಸ್ ಬರ್ತೈತಿ. ಇದು ಸೆರಗು ನೋಡ್ರಿ, ಇದು ಪಲ್ಲು ಪಲ್ಲು ಪಾರ್ಟಿ ಈ ರೀತಿಯಾಗಿ ಬರ್ತೈತಿ. ಇಳಕಲ್ ಸೀರೆ ಮೇಯ್ನ್ ಇದು ಬಂದು ಇದು ನೋಡ್ರಿ, ತೋಪ್ತೀನಿ. ಸೊ ಇದಕ್ಕೆ ತೋಪ್ತೀನಿ ಅಂತಾರೆ. ಈ ರೀತಿಯಾಗೈತಿ ನೋಡ್ರಿ. ಬಾರ್ಡರ್ ಮ್ಯಾಂಗೋ ಬಾರ್ಡ್ರ್ ಬಂದೈತಿ ನೋಡ್ತಾರೆ, ಗೋಡಂಬಿ ಡಿಸೈನ್ ಬಂದೈತಿ, ಇಲ್ಲೊಂದು ಸ್ವಲ್ಪ ಟೆಂಪಲ್ ಡಿಸೈನ್ ಬಂದೈತಿ. ಡಿಸೈನ್ ಮ್ಯಾಗೂ ಹೋಗುತ್ತೆ ನೋಡ್ರಿ. ಆ್ಯಂಡ್ ಮೇನ್ ಇದೇನೈತಲ್ಲ, ಇಲ್ಲಿ ಮಿಡಲ್ ಬರುತ್ತಲ್ಲ ಇದು ಡಿಸೈನು. ಸೊ ಇದಕ್ಕನ ಇಳಕಲ್ ಸೀರೆ ಅಂತಂದು ಹೇಳೋದು ಈ ಡಿಸೈನಿಗನ. ಆ್ಯಂಡ್ ತೋಪ್ತೀನಿ ಬಂದಿತ್ತಂದ್ರೆ ಇದಕ್ಕೂ ಇಳಕಲ್ ಸೀರೆ ಅಂತಾರೆ ನೋಡ್ರಿ. ಈ ಥರ ಐತಿ ಸೀರೆ. ಸೊ ನಮ್ಮ ಕಡೆ ಹೆಚ್ಚಾಗಿ ಸೀರೆ ಸೇಲ್ ಆಗ್ತಾ ಇರೋದು ಅಂತಂದ್ರೆ ಇಳಕಲ್ ಸೀರೆನ ಸೇಲ್ ಆಗಕ್ಕಂತ ನೋಡ್ರಿ. Mysuru silk, tissue silk, so ಇದಕ್ಕಿಂತ ಇಳಕಲ್ ಸೀರೆನ ಜಾಸ್ತಿ ಎನ್ಕ್ವೈರೀಸ್ ಬರಾಕಂತಿರೋದು ನನ್ನ ಪೇಜ್ ಒಳಗೆ.
ನಾ ಹಾಕ್ತೇಂತ
ನೀ ಹಾಕ್ತಿ? ತಡಿ ಒಂದು ನಿಮಿಷ. ಅರವಿಂದ್ ಫುಲ್ಲು ಖುಷಿ ಸೀರೆ ಪ್ಯಾಕ್ ಮಾಡಕ್ಕೆ. ಹ್ಞೂ
ಅದಷ್ಟ ಹಾಕು, ಇದಿಷ್ಟ
ಹ್ಞೂ
ಈ ತಳಗಿಂದ ಇಷ್ಟ ಹಾಕು.
ಹಾಂ, ಇದು ಹಾಕಿದ್ರಾಗ ಏನು ಸಿಗುತ್ತ? ಹಾಂ, ತಗೋ ಹಾಕೋ. ಹ್ಞೂ, ದೊಡ್ಡ ಆಗದಾತ್ರಿ ಅವಾಗ ಈಗ. ಹ್ಞೂ,
ಸಣ್ಣಕ್ಕೆ ಮಮ್ಮಿ ನೋಡಿಲ್ಲ
ಇಲ್ಲ ಇಲ್ಲ, ಸರಿ, ಕರೆಕ್ಟ್ ಆಗೈತಿ. ಅಲ್ಲಿ ಇದೈತಿ ನೋಡಿ ತಂಬ, ಅಡ್ರೆಸ್ ಬರ್ದಿಟ್ಟಿ ನೋಡು.
ಏನು
ಹ್ಞೂ
ನಾ ಹಾಕ್ತೇನೆ, ನಾ ಹಾಕ್ತೇನೆ ಬೇಡ.
ಹ್ಞೂ, ಹಾಕ್ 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 ಹಾಕ್
ಅಡ್ರೆಸ್
ಅಡ್ರೆಸ್. ಹ್ಞೂ ಬಿಡು.
ಮಮ್ಮಿ, ಅಡ್ರೆಸ್ ಇರಬೇಕಂತ ಐತಿ.
ಹ್ಞೂ, ಮತ್ತು ಅಡ್ರೆಸ್ ಇದ್ರನ ಅವ್ರ ಅಡ್ರೆಸ್ಸಿಗೆ ಹೋಗುತ್ತೆ, ಇಲ್ಲ ಎಲ್ಲಿ ಕಳ್ಸ್ಬೇಕು ಅವ್ರು? ತಡಿ ತಡಿ ತಡಿ, ಅಂಟಿಸ್ಬಾರ್ದಂಗ, ನೀರಿಗೆ ಬಿದ್ದೈತಿ. ತಡಿ ಓರ್ವೀನ್.
ಅಯ್ಯೋ ಅಯ್ಯೋ ಅಯ್ಯೋ, ಹಾಂ ಹಿಂಗಂತ ಹಿಂಗೆ.
ಮಮ್ಮಿ ಇದನ್ನ ಕಂಟಿಸ್ಬೇಕು.
ಮತ್ತು ಅಡ್ರೆಸ್ ಹಾಕಿವಲ್ಲ ಅದ್ರೊಳಗೆ ಹೊರಗೆ ಕಳೆದು ಹೋಗ್ಬೇಕನ ಅದು. ಹ್ಞೂ ಓಕೆ ಡನ್.
ಸರಿ, ಇದ್ಯಾಕೆ ಇಷ್ಟು ಬರ್ತೈತಿ?
ಎಕ್ಸ್ಟ್ರಾ. ಹಾಂ ಸೊ ನೋಡಿರಿ, ನಮ್ಮ ಸೆಕೆಂಡ್ ಸ್ಯಾರಿ ಇವತ್ತಿಂದಿದು.
ತೋರ್ಸು.
ಸೊ ಪ್ಯಾಕ್ ಆಯಿತು. ಹಸ್ಬೆಂಡ್ ಡ್ಯೂಟಿಯಿಂದ ಬಂದು ಅವ್ರನ್ನ ಕಳಿಸ್ತೀನಿ. ಸೊ ಈಗ ಮಧ್ಯಾಹ್ನ ನಾನು ಹಾಕಿ ಬಂದು ಒಂದು ಆರ್ಡ್ರ ಟೇಪ್ ಹಾಕೋನು.
ಇಲ್ಲಿಂದ ಕಟ್ ಮಾಡ್ತಾರು ಮಮ್ಮಿ.
ಇನ್ನು ಇನ್ನೊಂದು ಟೇಪ್ ಐತೆ ತೊಗೊಂಬೋಗು.
ಯಾರು ಹಾಕಂಗಿಲ್ಲ, ಹಿಂಗ ಬಿಡ.
ಇರಲಿ ಸೇಫ್ಟಿಗೆ ಇನ್ನೊಂದು ಹಾಕೋನು.
ಬ್ಯಾಡ, ಇಷ್ಟೇ ಇರ್ಲಿ.
ಅದೇ ಬೇಡ ಬೇಡ, ತೊಂಬೋಗು, ಗಟ್ಟಾಗ ಸೇಫ್ಟಿ ಇರ್ತಂದ್ರೆ.
ಆ
ಸೊ ಈ ಚೆಕ್ಸ್ ಸೀರೆ ಒಳಗೆ ಎಷ್ಟು ಕಲರ್ಸ್ ಅವೈಲಬಲ್ ಅದಾವ ಅಂತಂದ್ರೆ ನೋಡ್ರಿ, ಇದು ಬ್ಲೂ ಕಲರ್ ಒಂದು ಅವೈಲಬಲ್ ಐತಿ. ಇವತ್ತರ ಒಂದ್ ಮೂರ್ ಮಂದಿ ನಾಲ್ಕು ಮಂದಿ ಕೇಳಿದ್ರು ನೋಡ್ರಿ, ಮೆರೂನ್ ಕಲರ ಬೇಕು ನನಗ ಚೆಕ್ಸ್ ಸೀರೆ ಒಳಗಕ್ಕ ಅಂತೇಳಿ. ಸೊ ಮೆರೂನ ಫುಲ್ ಎಲ್ಲ ಖಾಲಿ ಆಗಿಬಿಟ್ಟವು. ಸೊ ಇವಾಗ ಇರೋದು yellow colour and bottle green colour and purple colour and pink colour. Taramma ಏನು ಉಟ್ಕೊಂಡಿದ್ರಲ್ಲ, ಸೊ ಅದೊಂದು ಕಲರ್ ಐತಿ. ಸೊ ಇಷ್ಟೇ ಕಲರ್ಸ್ ಅದ ನೋಡ್ರಿ. ಈ ಕಲರ್ಸ್ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ದು ನಿಮ್ಗೆ ಬೇಕು ಅಂತಿದ್ರ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂಥ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ನಿಮ್ಮ ಆರ್ಡ್ರನ್ನ ಬೇಗ ಫಾಸ್ಟಾಗಿ ಬುಕ್ ಮಾಡ್ಕೋಬೇಕು ಅಂತ ಮಾಡ್ಕೋಬೇಕು. ಇದ್ರೊಳಗೊಂದು ಲಿಮಿಟೆಡ್ ಸ್ಟಾಕ್ ಅದಾವು. ಸೊ ಕಲರ್ಸ್ ಸೊ ಬೇಗ ಬೇಗ ಬುಕ್ ಮಾಡ್ಕೊಂಡ್ರೆ ನೀವು ಇಷ್ಟಪಟ್ಟಿರುವಂಥ ಸೀರೆ ನಿಮ್ದಾಗತ್ತಾ, ಇಲ್ಲ ಅಂತಂದ್ರೆ ಬೇರೆಯವ್ರದ್ದಾಗತ್ತಾ. ಸೊ ಬೇಗ ಬುಕ್ ಮಾಡ್ಕೋಬೇಕು ನೋಡ್ರಿ. ಸೀ ಸೀರೆ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗೈತಿ. ಸೊ ಇಳಕಲ್ ಸೀರೆ ಚೆಕ್ಸ್ ಒಳಗೆ ಬರುತ್ತಿದ್ದು ಮಸ್ರಾಯ್ ಕಾಟನ್ ಮತ್ತು ಪ್ಯೂರ್ ಕಾಟನ್ ಅಲ್ಲ, ಮಸ್ರಾಯ್ ಕಾಟನ್ ನೋಡ್ರಿ. ಪ್ಯೂರ್ ಕಾಟನ್ ಆದ್ರೆ ಏನಾಗುತ್ತೆ ಅಂತಂದ್ರೆ ಉಟ್ಕೊಂಡಾಗ ಮೈಗೆ ಅಂಟ್ಕೊಂಡೋ ರೀತಿ ಆಗುತ್ತ. ಸೊ ಒಂದಕ್ಕೊಂದು ಸೀರೆ ಪ್ಲೀಟ್ಸ್ ಒಂದಕ್ಕೊಂದು ಅಂಟ್ಕೊಂಡಿರ್ತಾವು. ಸೊ ಆ ರೀತಿ ಆಗತ್ತ. ಅದ ಮಸ್ರಾಯ್ ಕಾಟನ್ ಆದ್ರ ಸೊ ಆ ರೀತಿ ಪ್ರಾಬ್ಲಮ್ ಇರಂಗಿಲ್ಲ ನೋಡ್ರಿ, ಚೆನ್ನಾಗಿರ್ತೈತೆ ಉಟ್ಕೊಂಡಾಗ ಪ್ಲೀಟ್ಸ್ ಅದೆಲ್ಲ. ಸೊ ಅದಕ್ಕಿಂತ ಮಸ್ರಾಯ್ ಕಾಟನ್ ಬೆಸ್ಟ್ ನೋಡ್ರಿ. ಇದಕ್ಕೆ ಮಿಕ್ಸ್ಡ್ ಕಾಟನ್ ಅಂತ ಸಹ ಹೇಳ್ತಾರ ಕೆಲವರು.
ಮಮ್ಮಿ ದೀಪ ಹೆಂಗ್ ಮಾಡ್ಯಾನಂತ ನೋಡತಿ.
ಮಾಡಿದ್ದಿ, ಮಾಡಿ ಮುಗಿಸಿದಿ?
ಹಾಂ ನೋಡಿ.
ಒಂದ ಮಾಡಿದ್ದಿ?
ಹಾಂ, ಇನ್ನ ಹಸಿ ಐತಿ.
ಇನ್ನೂ ಹಸಿ ಐತೆ ಏನು?
ಒಳಗಷ್ಟೇ ಐತಿ, ತಳಗಷ್ಟು ಹಿಡ್ಕೊ, ತಳಗಷ್ಟು ಹಿಡ್ಕೊ, ತಳಗಷ್ಟು ಹಿಡ್ಕೊ.
ತಳಗತ ಹಿಡಿದು ತೋರಿಸು. ವಾವ್, ತೊಳಗಷ್ಟು ಹಿಡ್ಕೊಲಿ.
ಹ್ಞೂ
ಹ್ಞೂ
ಮಸ್ತಾಗೈತಲ್ಲ.
ಹ್ಞೂ ಮಸ್ತ್ ಆಗೈತೆ ನೋಡಿ.
ಇದು ಇದು ಲೈನ್ ಅದಲ್ಲ ಹಿಂಗೆ ಹಿಂಗೆ, ಅದ ಡಾಟ್ ಇತ್ತ, ಅದ ಡಾಟ್ ಹೊಡ್ಯಾಕ ಬರವಾತಿತ್ತ, ಅದ್ರ ಸಹ ಒಂದು ಲೈನ್ ಹೊಡೆದು ಬಿಟ್ನಿ ಲೈನ್.
ಹ್ಞೂ ಹ್ಞೂ ಹೌದನ, ಸೂಪರ್ ಆಗೈತೆ. ಈಗ ಟಿವ್ಯಾಗ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ದೆ ನೋಡ್ರಿ ಒಂದು ದೀಪಕ್ಕೆ.
ಇದನ್ನ ನೋಡ್ಕೊಂಡು ಫಸ್ಟ್ ವೈಟ್ ಕಲರ್ ಹೊಡೆದೇನಿ.
ಹ್ಞೂ ಪೇಂಟ್ ಮಾಡ್ಯಾನ.
ಮಮ್ಮಿ ಮಮ್ಮಿ ಫಸ್ಟ್ ಒಣಗ್ಬೇಕಂದಿದ್ದಿಲ್ಲ, ಅದ್ರನಾಗೆದ್ದ ನಾನು ಲೈಟ್ ಲೈಟ್ ಹಚ್ಚಿದೇನಿ.
ಹೆಂಗಾಗೈತೆ ಅಂತಂದು ಕಮೆಂಟ್ ಮಾಡಿರಿ. ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ತಗೋ ಅಲ್ಲಿಡು, ಚಲೋ ಆಗೈತಿ.
ಫ್ಯಾನ್ ಹಚ್ಚ, ರಾತ್ರಿ ಫುಲ್ ಫ್ಯಾನ್ ಇರಲಿ.
ಹ್ಞೂ ಕಲರ್ ಹತ್ತದ ಕೈಗೆ.